ರಾಜ್ಯದಲ್ಲಿ ನಾಗರಿಕ ಸಮಾಜ ಬೆಚ್ಚಿ ಬೀಳಿಸುವ ಮತ್ತೊಂದು ಯುವತಿ ಕೊಲೆಯಾಗಿದೆ. ಹಾವೇರಿ ಜಿಲ್ಲೆಯ 22 ವರ್ಷದ ಸ್ವಾತಿ ರಮೇಶ್ ಬ್ಯಾಡಗಿ ನಿಗೂಢವಾಗಿ ಕೊಲೆಯಾದ ಯುವತಿ. ರಾಣೆಬೆನ್ನೂರಿನ ಆಸ್ಪತ್ರೆಯೊಂದರಲ್ಲಿ ನರ್ಸ್ ಆಗಿದ್ದ ಸ್ವಾತಿ ಮಾರ್ಚ್ 3ರಂದು ಮನೆಯಿಂದ ಕಾಣೆಯಾಗಿದ್ದರು. ಈ ನಡುವೆ ಮಾರ್ಚ್ 6ರಂದು ಪತ್ತೇಪುರ ಗ್ರಾಮದ ತುಂಗಭದ್ರಾ ನದಿ ಬಳಿ ಅನಾಥ ಶವವೊಂದು ಪತ್ತೆಯಾಗಿದ್ದು, ಯಾವುದೇ ವಾರಸುದಾರರು ಸಿಗದ ಹಿನ್ನೆಲೆಯಲ್ಲಿ ಪೊಲೀಸರು ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನು ಹೂತು ಹಾಕಿದ್ದರು. ಇನ್ನು ಮಗಳು ಕಾಣೆಯಾಗಿ ಹಲವು ದಿನ ಕಳೆದಿದ್ದರೂ ಸುಳಿವು ಸಿಗದ ಕಾರಣ ಸ್ವಾತಿ ಪೋಷಕರು ಮಾರ್ಚ್ 7ರಂದು ಹಿರೇಕೆರೂರು ಠಾಣೆಯಲ್ಲಿ ಮಿಸ್ಸಿಂಗ್ ದೂರು ದಾಖಲಿಸಿದ್ದರು. ಮರಣೋತ್ತರ ವರದಿ ಬಂದಾಗ ಈ ಅನಾಥ ಶವದ ಕೊಲೆಯಾಗಿರುವುದು ಗೊತ್ತಾಗಿತ್ತು. ಕೂಡಲೇ ಪೊಲೀಸರು ಅಲರ್ಟ್ ಆಗಿ ತನಿಖೆ ಆರಂಭಿಸಿದ್ದರು. ಮಗಳನ್ನು ಹುಡುಕಾಡುತ್ತಿದ್ದ ಪೋಷಕರು ಬಟ್ಟೆಯ ಆಧಾರದಲ್ಲಿ ಮಾರ್ಚ್ 11ರಂದು ಅನಾಥ ಶವ ಸ್ವಾತಿಯದ್ದೇ ಎಂಬುದನ್ನು ಖಚಿತಪಡಿಸಿದ್ದರು. ಮಗಳನ್ನು ಯಾರೋ ಕೊಲೆ ಮಾಡಿರುವುದಾಗಿ ತಾಯಿ ಶಶಿರೇಖಾ ಕೂಡ ಆರೋಪ ಮಾಡಿದ್ದರು. ಹಿಂದೂ ಯುವತಿ ಹತ್ಯೆಯಾಗಿದ್ದು ಜಸ್ಟಿಸ್ ಫಾರ್ ಸ್ವಾತಿ ಎಂಬ ಅಭಿಯಾನವು ಆರಂಭವಾಯಿತು. ತನಿಖೆ ತೀವ್ರಗೊಳಿಸಿದ ಪೊಲೀಸರಿಂದ ಹಿರೇಕೆರೂರು ತಾಲೂಕು ಹಳೆ ವೀರಾಪುರ ಗ್ರಾಮದ ನಯಾಜ್ ಎಂಬ ಆರೋಪಿಯನ್ನು ಬಂಧಿಸಿದ್ದರು. ಈತನನ್ನು ಮತ್ತಷ್ಟು ವಿಚಾರಣೆ ನಡೆಸಿದಾಗ ನಯಾಜ್ ತನ್ನ ಸ್ನೇಹಿತರಾದ ವಿನಯ್ ಮತ್ತು ದುರ್ಗಾಚಾರಿ ಎಂಬ ಯುವಕರ ಜೊತೆ ಸೇರಿ ಕೊಲೆ ನಡೆಸಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಸ್ವಾತಿಗೆ ಈ ಮೂವರು ಯುವಕರು ಕೂಡ ಪರಿಚಿತರು ಹಾಗೂ ಸ್ನೇಹಿತರು. ಇವರೆಲ್ಲರೂ ಹೋರಿ ಬೆದರಿಸುವ ಸ್ಪರ್ಧೆ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದು, ಎಲ್ಲೇ ಹೋರಿ ಸ್ಪರ್ಧೆ ಇದ್ದರೂ ಸ್ವಾತಿ ಅಲ್ಲಿಗೆ ಹೋಗುತ್ತಿದ್ದರು. ಇದರಿಂದ ಇವರ ನಡುವಿನ ಸ್ನೇಹ ಮತ್ತಷ್ಟು ಗಟ್ಟಿಯಾಗಿತ್ತು. ಈ ನಡುವೆ ನಯಾಜ್ ಹಾಗೂ ಸ್ವಾತಿ ಮಧ್ಯೆ ಪ್ರೀತಿ ಕೂಡ ಶುರುವಾಗಿತ್ತು. ಬಳಿಕ ನಯಾಜ್ ಸ್ವಾತಿಯನ್ನು ಬಿಟ್ಟು ಸ್ವಧರ್ಮೀಯ ಯುವತಿಯನ್ನು ಮದುವೆಯಾಗಲು ಮುಂದಾಗಿದ್ದ. ಇದಕ್ಕೆ ರೊಚ್ಚಿಗೆದ್ದ ಸ್ವಾತಿ ಆತನೊಂದಿಗೆ ಜಗಳ ಮಾಡಿ ಪರಸ್ಪರ ಮನಸ್ತಾಪಕ್ಕೆ ಒಳಗಾಗಿದ್ದರು. ನಂತರ ಸಂಬಂಧ ಮತ್ತಷ್ಟು ಹಳಸಿತ್ತು. ನಿಧಾನಕ್ಕೆ ಸ್ವಾತಿ ಮತ್ತು ನಯಾಜ್ ನಡುವೆ ದ್ವೇಷ ಆರಂಭವಾಗಿತ್ತು. ಸ್ವಾತಿಯ ಕಾಟ ಜೋರಾದಾಗ ಆಕೆಯನ್ನು ಮುಗಿಸುವುದಕ್ಕೆ ನಯಾಜ್ ಸ್ಕೆಚ್ ಹಾಕಿದ್ದ. ಇದಕ್ಕೆ ವಿನಯ್ ಹಾಗೂ ದುರ್ಗಾಚಾರ್ಯ ಸಹಾಯ ಪಡೆದು ಕೊಲೆಗೆ ಸಂಚು ರೂಪಿಸಿದ್ದ. ಬಾಡಿಗೆ ಕಾರು ಮಾಡಿಕೊಂಡು ಸ್ವಾತಿಯನ್ನು ರಾಣಿಬೆನ್ನೂರಿನ ಹೊರವಲಯದ ಸುವರ್ಣ ಪಾರ್ಕ್ಗೆ ಕರೆದುಕೊಂಡು ಹೋಗಿದ್ದು, ಬಳಿಕ ಕಾರಿನಲ್ಲೇ ಟವಲ್ನಿಂದ ಕುತ್ತಿಗೆಗೆ ಉರುಳು ಬಿಗಿದು ಉಸಿರುಗಟ್ಟಿಸಿ ದಾರುಣವಾಗಿ ಹತ್ಯೆ ಮಾಡಿದ್ದಾನೆ. ಆ ನಂತರ ಕಾರಿನ ಡಿಕ್ಕಿಯಲ್ಲಿ ಹೆಣ ಹಾಕಿಕೊಂಡು ತುಂಗಭದ್ರಾ ನದಿಗೆ ತಂದು ಬಿಸಾಡಿ ಪರಾರಿಯಾಗಿದ್ದಾರೆ. ಇದೀಗ ನಯಾಜ್ ಅರೆಸ್ಟ್ ಆಗಿದ್ದು, ಉಳಿದ ಇಬ್ಬರು ಆರೋಪಿಗಳು ತಲೆಮರೆಸಿಕೊಂಡಿರುವುದಾಗಿ ಪೊಲೀಸ್ ಮೂಲಗಳು ತಿಳಿಸಿವೆ. ಸ್ವಾತಿ ಸಾವಿಗೆ ನ್ಯಾಯ ಸಿಗಬೇಕು ಹಾಗೂ ಕೊಲೆಗಡುಕರಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಸ್ವಾತಿ ಗ್ರಾಮಸ್ಥರು ಹಾಗೂ ಹಿಂದೂ ಪರ ಸಂಘಟನೆಯವರು ಹೋರಾಟ ಆರಂಭಿಸಿದ್ದಾರೆ.